Hi friends, Nisha cooking ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಕಡೆ ಮಾಡುವಂತಹ ಹೆಸರುಕಾಳು ಸಾರನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾದಂಥ ಸಾರು. ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ರಿ. ಒಂದು 4-5 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದು 4 ಟೊಮೆಟೊ, ಇದಕ್ಕೆ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇದು ನೋಡಿರಿ, ಒಂದು ಕಪ್ಪಷ್ಟು ಹೆಸರು ಕಾಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕಿ ಇವಾಗ ನೀಟಾಗಿ ತೊಳ್ಕೊಂಬರೋಣ. ವಾಶ್ ಮಾಡ್ಕೊಂಬಂದು ಇವಾಗ ನೋಡಿರಿ, ಇದಕ್ಕೆ ನೀರು ಹಾಕಿ ಸರಿಯಾಗಿ ವಾಶ್ ಮಾಡಿರಿ. ಸ್ವಲ್ಪ ಧೂಳದಿರುತ್ತಲ್ಲ, ಹಾಗಾಗಿ ವಾಶ್ ಮಾಡೋಣ. ಇದಕ್ಕೆ ನೋಡಿರಿ, ವಾಶ್ ಮಾಡಿ ನಾನು ಒಂದೆರಡು ಚಂಬಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ಹೆಸರು ಕಾಳು ಬೇಯೋಕ್ಕೆ ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದರೆ ಸಾರು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನೋಡಿರಿ, ಇವಾಗ ಒಂದು ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ಹಾಕಿದರೆ ಅದರಿಂದ ಒಳ್ಳೆ ಸ್ಮೆಲ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು ಕೂಡ. ಇವಾಗ ಇದನ್ನು ಒಂದು 4 ವಿಸಿಲ್ ಬೇಯಿಸ್ಬಿಡೋಣ. ಇವಾಗ ನೋಡಿರಿ, ಒಂದು 4 ವಿಸಿಲ್ ಆದಮೇಲೆ ಹೆಸರು ಕಾಳು ಈ ಥರ ಬೆಂದಿರುತ್ತೆ. ಇವಾಗ ಇದನ್ನು ಕಟ್ಟನ್ನು ಬಸ್ದ್ಬಿಡೋಣ. ಕಟ್ಟು ಬಸ್ದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇವಾಗಲೇ ಹಾಕಬೇಕು ಕಟ್ ಮಾಡಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನು ಹಾಕಿ ಇದನ್ನು ಬೇಳೆ ಮಸಿಯೋದು ಕೋಲಿರುತ್ತಲ್ವ, ಅದರಿಂದ ಚೆನ್ನಾಗಿ ಮಸ್ತ್ ಬಿಡಿ. ಎಲ್ಲ ಟೊಮೆಟೊ ಹಸಿಮೆಣಸಿನ್ಕಾಯಿ ಇದರಲ್ಲೇ ಚೆನ್ನಾಗಿ ಮಸ್ತ್ ಬಿಡಬೇಕು. ನಿಮ್ಮ ಹತ್ರ ಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಹಸಿಮೆಣಸಿನ್ಕಾಯಿ ಖಾರ ಕೂಡ ಹಾಕ್ಕೋಬೋದು. ಅದು ಖಾರ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಅದನ್ನು ಕೂಡ ಹಾಕಿದ್ರು ಕೂಡ ಸೂಪರ್ ಟೇಸ್ಟ್ ಇರುತ್ತೆ ಇದು ಸಾರು. ಆಮೇಲೆ ಈ ಸಾರು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ಇದು ಹೆಸರುಕಾಳು ತಂಪು. ಬೇಳೆ ಮಾಮೂಲು ಬೇಳೆಕಾಳು ತಿಂದು ಬೇಜಾರಾಗಿದ್ದರೆ ಈ ಸಾರನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಪದೇ ಪದೇ ನೀವೇ ಮಾಡ್ಕೊಂಡು ತಿಂತೀರ. ಈ ಥರ ನೀಟಾಗಿ ಮಸ್ತ್ ಬಿಟ್ಟು ಇದಕ್ಕೆ ಬೇಳೆಕಟ್ಟು ಮಸ್ತಿದಂಥ ನೀರಿರುತ್ತಲ್ವ, ಅದನ್ನು ಕೂಡ ಇದಕ್ಕೆ ಸೇರಿಸಿ ನಮ್ಗೆ ಎಷ್ಟು ಸಾರು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ರಿ. ತುಂಬ ನೀರು ನೀರು ಮಾಡೋಕ್ಕೆ ಹೋಗಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿರಲಿ ಸಾರು, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ನೋಡಿರಿ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ನಾನು ಹಾಕಿ ಸರಿಯಾಗಿ ಇದನ್ನೊಂದು ಸರಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋಕ್ಕೆ ಬಿಡೋಣ. ಕುದಿಯೋಕ್ಕೆ ಬಿಟ್ಟು ಇವಾಗಿಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಬಾಣಲೆ ಬಿಸಿ ಮಾಡಿ ಎಣ್ಣೆ ಕಾಯಕ್ಕೆ ಹಾಕೋಣ. ಈ ಸಾರು ನಿಮ್ಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಾನು ಮಾಡೋ ರೆಸಿಪಿಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಆಮೇಲೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಇಲ್ಲಿ ಒಗ್ಗರಣೆಗೆ ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ.
ಆಮೇಲೆ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ನಾನಾಗಲೇ ತೋರಿಸಿದ್ದೀನಿ ನಿಮಗೆ. ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವನ್ನು ತೊಗೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ ಒಣಮೆಣಸಿನ್ಕಾಯಿನ. ಆಮೇಲೆ ಇದಕ್ಕೆ ಕರಿಬೇವನ್ನು ಹಾಕಿ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾಗಬೇಕು. ಆಮೇಲೆ ಅದ್ರಾಗೆ ಸಾರು ತುಂಬ ಟೇಸ್ಟ್ ಕೊಡುತ್ತೆ. ಹಸಿ ಹಸಿಯಾಗಿದ್ದಾಗ ಹಾಕಬೇಡ್ರಿ ಬೆಳ್ಳುಳ್ಳಿ. ನೋಡಿರಿ, ಈ ಥರ ಎಲ್ಲ ಒಗ್ಗರಣೆ ಚೆನ್ನಾಗಿ ಕೆಂಪಗಾದ್ಮೇಲೆ ಬೇಳೆಗೆ ಸೇರಿಸಿ. ಈಗ ಬೇಳೆ ಕುದೀತಾ ಇದೆ ಹೆಸರು ಬೇಳೆ, ಅದಕ್ಕೆ ನಾವು ಒಗ್ಗರಣೆ ಹಾಕಿದ್ವಿ. ಇವಾಗ ನೋಡಿರಿ, ಹೆಸರು ಕಾಳು ಬೇಳೆ ಸಾರು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ತಿಂದು ನೋಡಿರಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡೋಣ. ಸಾರು ರೆಡಿ ಆಯಿತು. ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ನೀರು ನೀರಾಗಿ ಮಾಡಿಲ್ಲ ನಾನು, ಸ್ವಲ್ಪನೇ ನೀರು ಹಾಕಿದ್ದೀನಿ. ಇದನ್ನು ರೈಸ್ ಜೊತೆ ನಾನು ಇವತ್ತು ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇವಾಗಲೇ ಮಾಡ್ಕೊಂಡು ತಿಂದು ನೋಡಿ. ಈ ಚಳಿಗೆ ಈ ಥರ ಬಿಸಿ ಬಿಸಿ ಸಾರು ಅನ್ನ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ.